Good morning friends. ನಿನ್ನೆ ನಾವು ಶಾಪಿಂಗ್ ಹೋಗ್ತಾ ಇದ್ವಿ ಅಂತ ಹೇಳಿದ್ವಲ್ಲ, ಆ ಶಾಪಿಂಗಲ್ಲಿ ಏನು ತೊಗೊಂಡ್ವಿ ಮಮ್ಮಿಗೋಸ್ಕರ ಅಂತ ಹೇಳಿ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮೊದಲು ನಮ್ಮ Sneha-Sangama ಬಳಗಕ್ಕೆ ನಿಮ್ಮ ಪ್ರೀತಿಯ ಗೆಳತಿಯ ಕಡೆಯಿಂದ ಆತ್ಮೀಯವಾದಂತಹ ಸುಸ್ವಾಗತ. ಫ್ರೆಂಡ್ಸ್, ಮಮ್ಮಿ ಇಲ್ಲಿವರೆಗೂ ಪಂಚಲೋಹದ ಒಂದು ಕಾಮಾಕ್ಷಿ ದೀಪವನ್ನು ಪೂಜೆಗೆ ಅಂತ ಬಳಸ್ತಾಯಿದ್ರು. ಅವ್ರ ಹತ್ರ ಸಾಕಷ್ಟು ಬೆಳ್ಳಿ ಐಟಮ್ಸ್ ಇದ್ದರೂ ಕೂಡ ಅವರು ಬೆಳ್ಳಿದು ಕಾಮಾಕ್ಷಿ ದೀಪ ತೊಗೊಂಡಿರಲಿಲ್ಲ. ಕಾಮಾಕ್ಷಿ ದೀಪನ ಯಾರನ್ನ ಗಿಫ್ಟ್ ಕೊಡಬೇಕು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಅದನ್ನು ನಾವೇ ಕೊಡೋಣ ಅಂತ ಹೇಳಿ ನಾನು ನನ್ನ ತಂಗಿ ಈ ಸರಿ ಕಾಮಾಕ್ಷಿ ದೀಪವನ್ನು ಅವ್ರಿಗೆ ಗಿಫ್ಟ್ ಮಾಡಿದ್ದೀವಿ. ದೊಡ್ಡದು ತೊಗೊಳ್ಳಿ ಅಂದ್ರೂ ಅವರಿಲ್ಲ, ನಂಗೆ ಇಷ್ಟೇ ಸಾಕು, ಮೇಂಟೆನೆನ್ಸ್ ಕಷ್ಟ ಅಂತ ಹೇಳಿಬಿಟ್ಟು ಈ ಕಾಮಾಕ್ಷಿ ದೀಪವನ್ನು ತೊಗೊಂಡಿದ್ದಾರೆ. ಇದು ಒಟ್ಟು ಪ್ಲೇಟು ಮತ್ತು ಈ ದೀಪ ಎರಡೂ ಸೇರಿ 50 ಗ್ರಾಮ್ ಇದೆ. ಇದಕ್ಕೆ ಒಂದು 5,500 ರೂಪಾಯಿಗಳಾಯಿತು. ನೋಡಿ, ಲಕ್ಷ್ಮಿ ಎಲ್ಲನೂ ಎಷ್ಟು ಚೆನ್ನಾಗಿ ಕೆತ್ತನೆ ಇದೆ. ಗಜಲಕ್ಷ್ಮಿ, ಎರಡು ಕಡೆ ಆನೆಗಳಿದ್ದು ಮಧ್ಯೆ ಲಕ್ಷ್ಮಿ ಒಂದು ತುಂಬ ಸುಂದರವಾಗಿ ಎದ್ದು ಕಾಣೋ ರೀತಿಯಲ್ಲಿ ಕೆತ್ತನೆ ಎಲ್ಲ ಇದೆ. ಮತ್ತು ಅದು ಕೆತ್ತನೆ ಹಿಂಭಾಗದಲ್ಲೂ ಕೂಡ ಅಷ್ಟೇ ರೀತಿ ನೀಟಾಗಿ ಮೂಡಿ ಬಂದಿದೆ. ಕಾಮಾಕ್ಷಿ ದೀಪದ ಲಕ್ಷಣಗಳನ್ನೆಲ್ಲ ನೀವು ಈಗಾಗಲೇ ತಿಳ್ಕೊಂಡಿರ್ಬೋದು, ಯಾವ ರೀತಿ ಲಕ್ಷಣಗಳಿರಬೇಕು ಅಂತ ಹೇಳಿ. ಆ ಲಕ್ಷಣಗಳನ್ನೆಲ್ಲ ಇದು ಫುಲ್ಫಿಲ್ ಮಾಡೋ ಹಾಗಿದೆ. ಹಾಗಾಗಿ ನಾವು ಈ ದೀಪವನ್ನೇ ಕೊಂಡ್ಕೊಂಡ್ವಿ. ಇಲ್ಲಿ ನೋಡಿ, ಈ ರೀತಿ ಒಂದು ಏನು ಸ್ಟೆಪ್ಸ್ ಬರುತ್ತೆ, ಇದು ಬೆಸ ಸಂಖ್ಯೆಯಲ್ಲಿರಬೇಕು ಅಥವಾ ಲಾಭದಲ್ಲಿರಬೇಕು ಅಂತ ಹೇಳ್ತಾರೆ. ಈಗ ಹಿಂದೆಯಿಂದ ನಾವು ಈ ಥರ ಎಣಿಸ್ತಾ ಹೋದರೆ ಲಾಭ ನಷ್ಟ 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 ಲಾಭ, ಈ ರೀತಿಯಲ್ಲಿ ಲಾಭಕ್ಕೆ ಬಂದು ಕೂರಬೇಕು. ಅಂತಹ ಕಾಮಾಕ್ಷಿ ದೀಪವನ್ನು ನಾವು ಪ್ರತಿದಿನ ತುಪ್ಪವನ್ನು ಹಾಕಿ ಬೆಳಗೋದ್ರಿಂದ ಆ ಮನೆಗೆ ಮತ್ತು ಮನೆತನಕ್ಕೆ ತುಂಬ ಶ್ರೇಯಸ್ಸು ಉಂಟಾಗುತ್ತೆ ಅಂತ ಹೇಳಿ ಹಿಂದೂಗಳಾದ ನಾವೆಲ್ಲರೂ ಕೂಡ ನಂಬಿದ್ದೀವಲ್ವ. ಹಾಗಾಗಿ ಮಮ್ಮಿ ಇಷ್ಟಪಟ್ಟರು ಅಂತ ಹೇಳಿ ನಾವು ಬೇರೆ ಏನಾದ್ರು ಕೊಡಿಸ್ಬೇಕು ಅಂತ ಹೋಗಿದ್ದು, ಆದರೆ ಅವರು ನನಗೆ ದೀಪನೇ ಬೇಕು ಅಂತ ಹೇಳಿ ಕೇಳಿದ್ರಿಂದ ಈ ಕಾಮಾಕ್ಷಿ ದೀಪವನ್ನು ಕೊಡಿಸಿದ್ವಿ ಮಮ್ಮಿಗೆ. ಮತ್ತು ಅದ್ರ ಜೊತೆಗೆ ಕೆಳಗಡೆಗೆ ಈ ರೀತಿ ಬೆಳ್ಳಿ ಪ್ಲೇಟು. ಇಷ್ಟು ಮಮ್ಮಿಗೆ ಮದರ್ಸ್ ಡೇಗೆ ಅಂತ ನಾನು ನನ್ನ ತಂಗಿ ತೊಗೊಂಡಂತಹ ಗಿಫ್ಟ್ ಫ್ರೆಂಡ್ಸ್. ಇದಲ್ದಲೇ ಬೆಳ್ಳಿದೆ ಒಂದು ಜೊತೆ ಇಯರಿಂಗ್ಸ್ ತೊಗೊಂಬಂದ್ವಿ. ಈ ರೀತಿ ಇದೆ. ಎಷ್ಟು ಮಟ್ಟಿಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಈ ರೀತಿನಲ್ಲಿ ಬೆಳ್ಳಿ ಇಯರಿಂಗ್ಸು ಯಾತಕ್ಕೋಸ್ಕರಪ್ಪ ಅಂದರೆ, ಈಗ ನನ್ನ ಮಗಳು ರೆಸಿಡೆನ್ಷಿಯಲ್ ಕಾಲೇಜಿಗೆ ಸೇರಿಕೊಂಡಿದ್ದಾಳೆ. ಆ ರೆಸಿಡೆನ್ಷಿಯಲ್ ಕಾಲೇಜ್ಗೆ ಹೋಗ್ತಿರೋದ್ರಿಂದ ಗೋಲ್ಡ್ ಏನೋ ಹಾಕಿ ಕಳ್ಸೋದು ಬೇಡ ಅನ್ನೋ ಉದ್ದೇಶದಿಂದ ಇದೊಂದು ಬೆಳ್ಳಿ ಇಯರಿಂಗ್ಸನ್ನು ಕೊಂಡ್ಕೊಂಬಂದ್ವಿ.
ಮತ್ತು ನಾನು ನೆನ್ನೆ ಹೇಳಿದ್ನಲ್ಲ, ಒಂದು ಇವೆಂಟ್ಗೋಸ್ಕರ ಬಂದಿದ್ದೀವಿ ನಾವು ಅಂತ ಹೇಳಿ. ಆ ಇವೆಂಟ್ಗೆ ಈಗ ನಾವು ರೆಡಿ ಆಗ್ತಾಯಿದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ರೆಡಿಯಾಗಿ ಇವೆಂಟ್ಗೆ ಹೊರಡ್ತೀವಿ. ಮತ್ತು ಅಲ್ಲಿ ಏನಾಯಿತು, ಏನು ಪ್ರೋಗ್ರಾಮಿಗೆ ನಾವು ಹೋಗಿದ್ದೀವಿ, ಅಲ್ಲಿ ಏನೇನಾಯಿತು ಅಂತ ಹೇಳಿ ಈ ಒಂದು ವ್ಲಾಗ್ನ ಕಂಟಿನ್ಯೂಟಿ ಭಾಗದಲ್ಲಿ ನೀವು ನೋಡ್ತಾ ಹೋಗ್ತೀರಾ. ನಿಮ್ಮೆಲ್ರಿಗೂ ಈ ದಿನ ತುಂಬ ಶುಭವಾಗಿರಲಿ ಅಂತ ಕೇಳ್ಕೊಳ್ತೀನಿ. ನಂಗೆ ಸ್ವಲ್ಪ ನೆಗಡಿ ಮತ್ತು ಕೆಮ್ಮು ಮತ್ತು ಸ್ವಲ್ಪ ಜ್ವರನೂ ಸಹ ಇರೋದ್ರಿಂದ ನನ್ನ ವಾಯ್ಸ್ ತುಂಬ ಲೋ ಆಗಿದೆ ಮತ್ತು ಮೂಗು ಎಳ್ಕೊಳ್ತಾ ಎಳ್ಕೊಳ್ತಾ ಮಾತಾಡ್ತೀನಿ. ಇದರಿಂದ ನಿಮಗೇನಾದ್ರು ತೊಂದರೆ ಆಗ್ತಿದೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ದಿನ ಇವತ್ತು ತುಂಬ ಚೆನ್ನಾಗಿರಲಿ. Have a good day friends. ಮುಂದಿನ ಒಂದು ವ್ಲಾಗ್ನ ಮುಂದಿನ ಭಾಗದಲ್ಲಿ ಮೀಟ್ ಮಾಡೋಣ. ಹೆತ್ತು ಹೊತ್ತು ಸಾಕಿ ಸಲಹಿ ತುತ್ತಿಟ್ಟು ಮುತ್ತಿಟ್ಟು ಬೆಳೆಸಿದಂತಹ ತಾಯಿಗೆ ಒಂದು ಪುಟ್ಟ ಉಡುಗೊರೆಯನ್ನು ಕೊಟ್ಟಂತಹ ಸಾರ್ಥಕ ಕ್ಷಣವಿದು. ಈಗ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಕೈತೋಟದಲ್ಲಿ ಬೆಳೆದಿರುವಂತಹ ಹೂಗಳು. ಬೆಳಗ್ಗೆ ಪೂಜೆಗೆ ಅಂತ ಹೇಳಿ ಕಿತ್ಕೊಂಬಂದು ಇಡಲಾಗಿತ್ತು. ಮತ್ತು ನೋಡ್ತಾ ಇದ್ದೀರಲ್ವ, ಪಾಟ್ನಲ್ಲಿ ಮಮ್ಮಿ ಎಷ್ಟು ಚೆನ್ನಾಗಿ ಒಂದು ಮನಿ ಪ್ಲ್ಯಾಂಟನ್ನು ಬೆಳೆಸಿದ್ದಾರೆ. ಅದು ಉದ್ದವಾಗಿ ಹಬ್ಕೊಂಡು ಹೋಗದೇ ರೀತಿಯಲ್ಲಿ ಗುಚ್ಛದ ರೀತಿಯಲ್ಲಿ ಬೆಳೆಯೋ ರೀತಿಯಲ್ಲಿ ಬೆಳೆಸಿದ್ದಾರೆ. ಈಗ ನಾನೊಂದು ಪ್ರೋಗ್ರಾಮ್ಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಸಿದ್ಧರಾಗಿ ಹೋಗ್ತಾ ಇದ್ದೀವಿ. ಇದು ನನ್ನ ತಮ್ಮನ ಕಾರು. ಮಮ್ಮಿ ಮುಂದೆ ಕೂತ್ಕೊಳ್ಳಿ ಅಂತಂದರೆ, ಇಲ್ಲ ನಾನು ನಿಮ್ಮ ಜೊತೆನೇ ಕೂತ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಜೊತೆನೇ ಕೂತ್ಕೋತಾ ಇದ್ದಾರೆ. ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತಂದರೆ ಜಾಲ್ಮಂಗ್ಲಕ್ಕೆ ಹೋಗ್ತಾ ಇದ್ದೀವಿ. ಇದು ಮಾಗಡಿ ಸಮೀಪನೇ ಇರುವಂತಹ ಒಂದು ಊರು. ಯಾರ ಊರು ಅದು ಅಂತಂದರೆ ನನ್ನ ತಮ್ಮ ಮೂರ್ತಿಯವರ ಮಿಸ್ಸಸ್ ರಮ್ಯಾ ಅವರು. ನೀವು ನನ್ನ ಹಿಂದಿನ ವ್ಲಾಗ್ಗಳಲ್ಲಿ ಅವ್ರನ್ನ ನೋಡಿರ್ತೀರ. ರಮ್ಯಾ ಅವ್ರ ಊರು ಜಾಲಮಂಗ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾತಕ್ಕಪ್ಪ ಅಂತಂದರೆ ಜಾಲ್ಮಂಗ್ಲದಲ್ಲಿ ಆ ದಿನ ಒಂದು ಊರ ಹಬ್ಬ ಅಂತ ಹೇಳಿ ಕರೀತಾರೆ. ಆ ಊರ ಹಬ್ಬಕ್ಕೆ ಮಾರಮ್ಮನ ಜಾತ್ರೆಗೆ ಹೋಗಿದ್ವಿ. ನಮ್ಮನ್ನು ಇನ್ವೈಟ್ ಮಾಡಿದರು, ಬರಲೇಬೇಕು ರಜೆ ಇದೆಯಲ್ಲ ಅಂತ ಹೇಳಿ ತುಂಬ ಒತ್ತಾಯ ಮಾಡಿದ್ರು. ಅದಕ್ಕೋಸ್ಕರ ಊರಿಂದ ಬಂದಿದ್ದು. ನೋಡಿ, ಈ ರೀತಿಯಲ್ಲಿ ಆ ಊರಿನ ಒಂದು ಮುಖ್ಯವಾದಂತಹ ಒಂದು ಬೀದಿನಲ್ಲಿ ಗಣಪತಿ ದೇವಾಲಯ, ಲಕ್ಷ್ಮೀನಾರಾಯಣ ದೇವಾಲಯಗಳಿದ್ದಾವೆ. ಗಣಪತಿ ವಿಗ್ರಹ ಅಂತೂ ತುಂಬ ಚೆನ್ನಾಗಿತ್ತು. ಈ ರೀತಿಯಲ್ಲಿ ನವಗ್ರಹಗಳು ಮತ್ತು ಬೇರೆ ಬೇರೆ ದೇವತಾ ವಿಗ್ರಹಗಳನ್ನೆಲ್ಲ ತುಂಬ ಚೆನ್ನಾಗಿ ಅಲ್ಲಿ ಅಲಂಕಾರ ಮಾಡಿದರು. ಮತ್ತು ಊರಿನ ಜಾತ್ರೆ ಅಲ್ವಾ, ಊರಿನ ಜನಗಳು ಕೂಡ ತುಂಬ ಚೆನ್ನಾಗಿ ಸೇರಿದರು. ದೇವರಿಗೆ ಹೂವಿನ ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಉತ್ಸವ ಮೂರ್ತಿಗಳನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಇಟ್ಟಿದ್ದರು. ಬಹುಶಃ ಹಿಂದಿನ ರಾತ್ರಿ ಅಲ್ಲಿ ಕೊಂಡ ನಡೆದಿತ್ತು, ಮತ್ತು ಒಂದು ಉತ್ಸವ ಮೂರ್ತಿಗಳ ಒಂದು ಮೆರವಣಿಗೆ ಕೂಡ ನಡೆದಿತ್ತು ಅನಿಸುತ್ತೆ. ನೋಡಿ, ಈ ರೀತಿಯಲ್ಲಿ ಹಸು, ಕುದುರೆ ಇದ್ರ ಮೇಲೆಲ್ಲ ಉತ್ಸವ ಹೊರಟಿತ್ತು. ಅದಕ್ಕೋಸ್ಕರ ಅದನ್ನೆಲ್ಲ ಆ ರೀತಿಯಲ್ಲಿ ಸಿದ್ಧಗೊಳಿಸಿದ್ದಾರೆ. ಇದು ಬಸವಲಿಂಗ ಅಂತ ಹೇಳಿಬಿಟ್ಟು ಬಸವೇಶ್ವರ ಸ್ವಾಮಿ ಅಂತ ಹೇಳಿ ಈಶ್ವರನ ವಿಗ್ರಹನೇ ಅಥವಾ ಲಿಂಗು. ಅದನ್ನು ಯಾಕೋ ಕ್ಲೋಸ್ ಮಾಡಿದರು ಆ ದೇವಸ್ಥಾನನ. ಬಹುಶಃ ಆ ದಿನ ನಾನ್ ವೆಜ್ ಇದ್ದಿದ್ದರಿಂದ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ರು ಅಂತ ಅಂದ್ಕೊಳ್ತೀನಿ. ಆ ರೀತಿ ನೋಡಿ, ಉತ್ಸವ ಮೂರ್ತಿಗಳನ್ನೆಲ್ಲ ಈ ರೀತಿಯಲ್ಲಿ ತುಂಬ ಚೆನ್ನಾಗಿ ಅಲಂಕರಿಸಿ ಇಟ್ಟಿದ್ದರು. ಒಂದು ಏನು ಹೂವಿನ ಹಾರಗಳಿರ್ಬೋದು, ಅಲಂಕಾರ ಇರ್ಬೋದು, ಆ ವಿಗ್ರಹಗಳ ಒಂದು ಏನು ಮಾಡಿದರು, ಆ ಮೂರ್ತಿಗಳು ತುಂಬ ಚೆನ್ನಾಗಿ ಎದ್ದು ಬರ್ತವೇನೋ ಅನ್ನೋ ಮಟ್ಟಕ್ಕೆ ತುಂಬ ಸುಂದರವಾಗಿದ್ವು ನೋಡೋದಕ್ಕೆ. ನಾವು ಕೂಡ ಭಗವಂತನ ದರ್ಶನವನ್ನು ಪಡ್ಕೊಂಡ್ವಿ. ಲಕ್ಷ್ಮೀನಾರಾಯಣರ ವಿಗ್ರಹ ಅಂತೂ ಹೇಗಿದೆಯಪ್ಪ ಅಂದರೆ ಒಂದೇ ದೇಹಕ್ಕೆ ಎರಡು ಮುಖಗಳಿದೆ ಏನೋ ಅನ್ನೋ ರೀತಿಯಲ್ಲಿ ಲಕ್ಷ್ಮೀನಾರಾಯಣರ ಒಂದು ವಿಗ್ರಹ ಇದೆ. ತುಂಬ ಅಪರೂಪ ಆ ರೀತಿಯಲ್ಲಿ ಒಂದು ವಿಗ್ರಹವನ್ನು ನೋಡೋದು. ಇದು ನಾರಾಯಣ ಸ್ವಾಮಿ ಅಂತ ಹೇಳಿ ಹೇಳಿದ್ರು. ಇದು ಕೂಡ ತುಂಬ ಚೆನ್ನಾಗಿತ್ತು. ಈಗ ನೀವು ನೋಡ್ತಿರೋದು ಆಂಜನೇಯ ಸ್ವಾಮಿ, ವೀರಾಂಜನೇಯ ಸ್ವಾಮಿಯ ಒಂದು ವಿಗ್ರಹ. ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಪುಷ್ಪಮಾಲಿಕೆಗಳಿಂದ ಅಲಂಕರಿಸಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ನಾವು ಮನೆಗೆ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ, ಪೂಜೆ ಮಾಡಿಸ್ಕೊಂಡು ಬರ್ತೀವಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದ್ವಿ. ಬಂದಿದ್ದು ತುಂಬ ಒಳ್ಳೆಯದಾಯಿತು ಅನ್ನಿಸ್ತು. ಯಾಕಪ್ಪ ಅಂತಂದರೆ ಒಳ್ಳೆ ದೇವರ ಒಂದು ಒಳ್ಳೆ ದರ್ಶನ ಸಿಕ್ತು. ನಾವು ಜಾಲಮಂಗಲಕ್ಕೆ ಬೇಕಾದಷ್ಟು ಸರಿ ಹೋಗಿದ್ರೂ ಸಹ ನಾವು ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ನೋಡಿ, ನಾವು ಅಪರೂಪಕ್ಕೂ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ಆಂಜನೇಯ ಸ್ವಾಮಿ ಬಲಗಡೆಯಿಂದಲೇ ಪ್ರಸಾದ ಕೊಟ್ಬಿಟ್ರು. ತುಂಬ ಸಂತೋಷ ಆಯಿತು. ಹೀಗೆ ನೋಡಿ ಲಕ್ಷ್ಮೀನಾರಾಯಣ ಸ್ವಾಮಿ ಗರುಡ ವಾಹನರಾಗಿ ಹೋಗ್ತಾ ಇರೋಂತಹ ಒಂದು ಮೆರವಣಿಗೆ ಒಂದು ವಿಗ್ರಹ ಅದು. ಆ ದೇವಸ್ಥಾನದ ಎದುರಿಗೇನೆ ಈ ಮಾರಮ್ಮ ದೇವಿಯ ದೇವಸ್ಥಾನ ಇದೆ. ನೋಡಿ, ಮಾರಮ್ಮ ದೇವಿಯ ದೇವಸ್ಥಾನ ಅಂದರೆ ಸಾಮಾನ್ಯವಾಗಿ ಒಂದು ಕಲ್ಲನ್ನು ಇಟ್ಟು ಪೂಜೆ ಮಾಡಿರೋದನ್ನ ಸಾಮಾನ್ಯವಾಗಿ ನೋಡ್ತೀವಿ. ಆದರೆ ಇಲ್ಲಂತೂ ದೇವಿಯ ವಿಗ್ರಹ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನೋಡಿದ ತಕ್ಷಣವೇ ತುಂಬ ಭಕ್ತಿ ಭಾವ ಉಕ್ಕಿ ಬರುತ್ತೆ. ಆ ಮಟ್ಟಕ್ಕೆ ತುಂಬ ಚೆನ್ನಾಗಿದೆ. ಅಲಂಕಾರವನ್ನು ಸಹ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ನೋಡಿ ಗಾಯತ್ರಿ ದೇವಿಯ ಒಂದು ಇದನ್ನು ಮಾಡಿದ್ದಾರೆ, ಉಬ್ಬು ಚಿತ್ರವನ್ನು ಮಾಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಪಟ ಕುಣಿತ, ಇದನ್ನು ನೀವು ಕೇಳಿರಬಹುದು, ಪೂಜಾ ಕುಣಿತ, ಪಟ ಕುಣಿತ ಅಂತ ಹೇಳಿ. ಅದಕ್ಕೋಸ್ಕರ ಸಿದ್ಧ ಮಾಡಿಕೊಂಡಿರುವಂತಹ ಒಂದು ಪಟ ಇದು. ಇಲ್ಲಿ ದೇವಿ ಕುದುರೆಯನ್ನು ಅಶ್ವಾರೂಢಳಾಗಿ ಕತ್ತಿಯನ್ನು ಹಿಡಿದು ಬರ್ತಿರೋ ರೀತಿಯಲ್ಲಿ ಅಲ್ಲಿ ಕೂರಿಸಿದ್ದಾರೆ. ನಾನು ಝೂಮ್ ಮಾಡಿ ಹತ್ರಕ್ಕೆ ಹೋಗಿ ತೋರಿಸಿದ್ದೀನಿ ನೋಡಿ. ಮತ್ತು ಬೆಳ್ಳಿಯ ವಿಗ್ರಹ ಒಂದು ಮುಖವಾಡವನ್ನು ಸಹ ಇಟ್ಟಿದ್ದಾರೆ. ನೋಡೋದಕ್ಕಂತೂ ತುಂಬ ಪುಟ್ಟದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಕೂಡ ಪಟ ಕುಣಿತದ ಒಂದು ಈ ಪ್ರಿಪ್ರೇಷನನ್ನು ತುಂಬ ಹತ್ತಿರದಿಂದ ನೋಡೇ ಇರಲಿಲ್ಲ, ಇದೇ ಮೊದಲು ನೋಡಿದ್ದು. ತುಂಬ ಚೆನ್ನಾಗಿತ್ತು. ಹಾಗೆ ದೇವಿಯ ಒಂದು ದರ್ಶನವನ್ನು ಮಾಡಿಕೊಂಡು ಆಕೆ ಆಶೀರ್ವಾದವನ್ನು ಪಡ್ಕೊಂಡು ನಮ್ಮ ಸ್ನೇಹ ಬಳಗಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಒಂದು ಸ್ವಲ್ಪ ಹೊತ್ತು ತಾಯಿಯ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥನೆಯನ್ನು ಮಾಡಿದ್ವಿ. ನೋಡಿ, ನಮ್ಮ ತಾಯಿಯವರು ಕೂತಿದ್ದಾರೆ ಮತ್ತು ನನ್ನ ತಂಗಿ. ನಾವು ಯಾವತ್ತೂ ಅಷ್ಟೇನೆ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳಿ ಕೇಳ್ಕೊಳ್ಳೋದಕ್ಕೆ ನಾನಂತೂ ಇಷ್ಟಪಡ್ತೀನಿ. ಈ ರೀತಿಯಲ್ಲಿ ಊರಿನಲ್ಲಿ ಅಲ್ಲಿ ಕೊಂಡವನ್ನು ಮಾಡಿದರು, ಅದನ್ನು ಈಗ ಮುಚ್ತಾ ಇದ್ದಾರೆ.
ಊರಿನಲ್ಲಿ ಈ ಥರ ಒಂದು ಜಾತ್ರೆ ಅಂದಿದ ತಕ್ಷಣವೇ ಈ ರೀತಿ ಆಟಿಕೆಗಳ ಒಂದು ಅಂಗಡಿಗಳನ್ನ ತೆರೀತಾರೆ. ನಾನು ಕೂಡ ಹೋಗಿ ಮನೆಯಲ್ಲಿ ಮಕ್ಕಳೆಲ್ಲ ಇದ್ರಲ್ವ, ನಿಹಾಲ್ ಕೂಡ ಇಲ್ಲೇ ಇದ್ದ, ತನಿಷ್ಕಾಗೆ ಅಂತ ಹೇಳಿ ಏನಾದರೂ ತೊಗೋಬೋದಾ ಅಂತ ಹೇಳಿ ನಾನು ನೋಡ್ತಾ ಹೋದೆ. ಈ ರೀತಿ ಮುಖವಾಡಗಳನ್ನೆಲ್ಲ ಇಟ್ಟಿದ್ರು. ಮತ್ತು ಬೇಕಾ ತರಹೇವಾರಿ ಎಲ್ಲ ಪ್ಲಾಸ್ಟಿಕ್ ಸಾಮಾನುಗಳು. ಹೆಚ್ಚು ದಿನ ಬಾಳಿಕೆ ಏನು ಬರದೇ ಇದ್ರೂ ಆ ಕ್ಷಣಕ್ಕೆ ಮಕ್ಕಳಿಗೆ ತುಂಬ ಸಂತೋಷವನ್ನು ಕೊಡುವಂಥದ್ದು. ಮತ್ತು ಆ ಮಾರಾಟಗಾರರಿಗೆ ಅದು ಪಾಪ ಅವ್ರಿಗೊಂದು ಜೀವನೋಪಾಯ ಅಲ್ವಾ, ಹಾಗಾಗಿ ಏನಾದರೂ ಕೊಂಡ್ಕೋಬೇಕು. ಈ ರೀತಿ ಊರಿಗೆ ಒಂದು ದೇವಸ್ಥಾನ ಇದೆಯಲ್ಲ, ಆ ಪ್ರದೇಶಕ್ಕೆ ಇದು ಒಂದು ಪ್ರವೇಶ ದ್ವಾರದ ರೀತಿಯಲ್ಲಿ ಆ ಕಮಾನನ್ನು ಕಟ್ಟಿದ್ದಾರೆ. ಇಲ್ಲಿ ಎದುರು ಕಾಣಿಸ್ತಾ ಇದೆಯಲ್ಲ ಆ ಒಂದು ಹಸಿರು ಪರದೆಯನ್ನು ಬಿಟ್ಟಿರುವಂತಹ ಮನೆ, ಅದೇ ರಮ್ಯಾ ಅವ್ರ ಮನೆ. ನಾವೆಲ್ಲರೂ ಕೂಡ, ನಾನು, ನನ್ನ ತಂಗಿ, ಮತ್ತು ನನ್ನ ತಮ್ಮ, ನಮ್ಮ ಮಮ್ಮಿ, ಇಷ್ಟು ಜನನೂ ಕೂಡ ಹೋಗಿದ್ವಿ. ಮಕ್ಕಳು ಯಾರೂ ಬರಲಿಲ್ಲ, ಯಾಕೆಂದರೆ ಅವ್ರು ಯಾರೂ ಸಹ ನಾನ್ ವೆಜ್ಜನ್ನು ತಿನ್ನೋದಿಲ್ಲ. ಮತ್ತು ಬರೋದಕ್ಕೂ ಅವರು ಇಲ್ಲ ಮನೆಯಲ್ಲೇ ಇರ್ತೀವಿ ಅಂದಿದ್ದರಿಂದ ನಾವೇ ಬಂದ್ವಿ. ಊಟ ಎಲ್ಲ ಆದಮೇಲೆ ಈ ರೀತಿಯಲ್ಲಿ ಕೂತ್ಕೊಂಡು ನಾನು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ತೆಗೆದೆ. ನನ್ನ ತಮ್ಮ ಇಲ್ಲ ಅಕ್ಕ ಮಾಡಬೇಡ ವೀಡಿಯೋ, ಆಮೇಲೆ ನಾನೇನಾದ್ರು ನಿನ್ನ ವೀಡಿಯೋದಲ್ಲಿ ಬಂದರೆ ನಿಂಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆಗಿಬಿಡ್ತಾರೆ ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ದ. ಇಲ್ಲ ನಮ್ಮ ಫ್ಯಾಮಿಲಿದೊಂದು ಫ್ಯಾಮಿಲಿ ಟೈಮ್ ಒಂದು ವೀಡಿಯೋ ಇರಲಿ ಅಂತ ಹೇಳಿ ರಮ್ಯಾನು ಕೂಡ ಜಾಯಿನ್ ಆದರು. ಎಲ್ಲರೂ ನಿಮ್ಗೆ ಹಾಯ್ ಮಾಡ್ತಾಯಿದ್ದಾರೆ ನೋಡಿ. ತುಂಬ ಸಂತೋಷ ಆಯಿತು ನನಗೆ ಈ ಕ್ಷಣ, ತುಂಬ ಸಂತೋಷವನ್ನು ತಂದುಕೊಡ್ತು. ರಮ್ಯಾ ಅವ್ರ ಮನೆಯಲ್ಲಿ ವಾಲ್ಗೆಲ್ಲ ಒಳ್ಳೆಯ ಪೇಂಟಿಂಗ್ಸ್ ಇದೆಲ್ಲ ಹಾಕಿದ್ರಿಂದ ಅದನ್ನ ಒಂದು ಗ್ಲಿಮ್ಸನ್ನು ಹಾಗೆ ತೊಗೊಂಡೆ. ಈ ರೀತಿಯಲ್ಲಿ ನಮ್ಮ ಈ ದಿನದ ದಿನಚರಿ ನಡೀತು ಫ್ರೆಂಡ್ಸ್. ತುಂಬ ಸಂತೋಷದಾಯಕವಾಗಿತ್ತು. ತಾಯಿಗೆ ಉಡುಗೊರೆ ಕೊಟ್ಟಿದ್ದು ತುಂಬ ಸಂತೋಷ ಅನ್ನಿಸ್ತು. ಎಲ್ಲನೂ ತುಂಬ ಚೆನ್ನಾಗಿತ್ತು. ಇದು ಈ ದಿನದ ವ್ಲಾಗ್ ಆಗಿದೆ ಫ್ರೆಂಡ್. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thanks for watching friends. Thank you.